ಬಹಳ ಒಳ್ಳೆ ಗುಡ್ ನ್ಯೂಸ್ ಅನ್ಬೋದು. ಇದೀಗ ಕರ್ಣ ಸೀರಿಯಲ್ನಲ್ಲಿ ಭವ್ಯ ಅವರು ನಟಿಸ್ತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಕ್ಕಿದೆ. ಬಿಗ್ ಬಾಸ್ನಲ್ಲಿ ಮೋಡಿ ಮಾಡಿದ್ರು, ಫಿನಾಲೆಗೆ ಬಂದು ಔಟ್ ಆಗ್ತಾರೆ. ನಂತರದಲ್ಲಿ ಒಂದು ಲಾಂಗ್ ಗ್ಯಾಪ್ ಅಂತಾನೆ ಹೇಳ್ಬೋದು. ಅಂದರೆ ಸುಮಾರು ಒಂದೆರಡು ತಿಂಗಳ ಒಳಗೆ ಒಂದು ಕರ್ಣ ಧಾರಾವಾಹಿ ಆಫರ್ ಸಿಗುತ್ತೆ. ಕರ್ಣ ಧಾರಾವಾಹಿಗೆ ಒಪ್ಕೊಂಡಿದ್ದಾರೆ. ಸಿನಿಮಾವನ್ನ ಮಾಡ್ತಾರೆ ತುಂಬ ಜನ ನಿರೀಕ್ಷೆನ ಇಟ್ಕೊಂಡಿದ್ರು. ಬಟ್ ಧಾರಾವಾಹಿ ಆಫರ್ ಸಿಕ್ಕಿರುವಂಥ ಕಾರಣ ಸುಮಾರು ಎರಡು ವರ್ಷಗಳ ಕಾಲ ಈ ಒಂದು ಧಾರಾವಾಹಿಯಲ್ಲೇ ಬ್ಯುಸಿ ಆಗಿರ್ತಾರೆ. ಜೊತೆಗೆ ಸಿನಿಮಾ ಅವಕಾಶ ಬಂದು ಅದರಲ್ಲೂ ಕೂಡ ನಡೆಸ್ತಾರೆ. ಕರ್ಣ ಎಂಬ ಒಂದು ಹೊಸ ಸೀರಿಯಲ್ ಜೀವಾಹಿನಿಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಧಾರಾವಾಹಿನ ನೋಡೋಕೆ. ಯಾಕೆಂದ್ರೆ ಭವ್ಯ ಅವರಿಗೆ ಜೋಡಿಯಾಗಿರುವಂಥದ್ದು ಕನ್ನಡತಿಯ ಹರ್ಷ ಅವರು. Kiran raj ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಅವರು ಜೋಡಿಯಾಗಿರುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಕತೆ ಮತ್ತೆ ಡಾಕ್ಟರ್, ಇದರಲ್ಲಿ ಭವ್ಯ ಅವರು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ ಆಗಿದ್ದಾರೆ ಇದೀಗ ಭವ್ಯ. ಸೊ ಯಾವ ರೀತಿ ಪಾತ್ರ ಇರುತ್ತೆ ಮತ್ತೆ ಯಾವ ರೀತಿ ಕತೆ ಓಪನಿಂಗ್ ತೆಗೆದುಕೊಳ್ಳುತ್ತೆ ಮತ್ತೆ ಈ ಧಾರಾವಾಹಿಯಲ್ಲಿ Kiran raj ಮತ್ತೆ ಭವ್ಯ ಅವರಿಗೆ ಮದುವೆಯು ಸಹ ಆಗುತ್ತೆ, ಅದು ಯಾವ ರೀತಿ ಇರುತ್ತೆ ಮತ್ತೆ ಶ್ರೀಮಂತ ಮನೆತನದವರು ಎಲ್ಲವೂ ಕೂಡ ಕಾದು ನೋಡಬೇಕಿದೆ. ತುಂಬಾನೇ ಚೆನ್ನಾಗಿ ಬರೋದು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್ ಇಂಟ್ರೆಸ್ಟಿಂಗ್ ಮತ್ತು ಮನೋರಂಜನೆ ಖಂಡಿತವಾಗಿಯೂ ಕೂಡ ಇರುತ್ತೆ. ಮಿಸ್ ಮಾಡಿದ ಎಲ್ಲರೂ ಕೂಡ ನೋಡಿ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಭವ್ಯಗೆ. ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.